ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಶಿವ ಶಿವ ಎಂದರೆ ಶಿವನಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಭಕ್ತರಿಗೆ ಶಿವ ಭಕ್ತರಿಗೆ ಇಲ್ಲ ಜನ್ಮ ಜನ್ಮದಲ್ಲಿ. ಶಿವ ಶಿವನೆಂದರೆ ಶಿವನಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಜೈ ಶಂಭುಲಿಂಗ, ಶಂಕರ್ಲಿಂಗ, ಜಾತರ್ಲಿಂಗ, ಜ್ಯೋತಿಲಿಂಗ, ಎಲ್ಲಾ ಲಿಂಗ, ಟುಸ್ಸು ಪುಸ್ಸು ಗುಸ್. ಓಂ ನಮ ಶಿವಾಯ, ಓಂ ನಮ ಶಿವಾಯ. ಭಕ್ತರೇ, ತಮಗೆ ಯಾರ್ಯಾರಿಗೂ ಗಂಡ ಹೆಂಡರ ಮಧ್ಯೆ ಜಗಳ ಕಲಹ ಇತ್ತಂದ್ರೆ ನಮ್ಮ ಗುರುವಿನ ಮಠಕ್ಕೆ ಬಂದರೆ ತಮ್ಮನ್ನು ಅದರಿಂದ ಪಾರ್ ಮಾಡುತ್ತೇವೆ. ಭಕ್ತ ಯಾರಾದರೂ ಇದ್ದರೆ ಬೇಗನೆ ತಮಗೇನಾದ್ರು ಕಷ್ಟ ಇದ್ದರೆ ಬಂದು ಕೇಳಬಹುದು. ಯಾರಾದ್ರೂ ಇದ್ರೆ ಒಬ್ರು ಭಕ್ತರು ಬಂದು ಕೇಳಿದ್ರೆ ನಿಮ್ಮ ಭಕ್ತವನ್ನು ಪರಿಹಾರ ಮಾಡುತ್ತೇವೆ ನಾವು.
ಮಗಳ
ಹೊನ್ನೇರಿಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದು, ಈ ಸುಂದರನ ಸನ್ಯಾಸಿ ಮಾಡಬಹುದಯ್ಯ. ಹೊನ್ನೇರಿಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದು.
ಯವ್ವ ಯವ್ವ ನಾ ಹೆಂಗ ಮಾಡಲಿ, ಇಂಥ ಭಕ್ತರ ಜೋಡಿ ಹೆಂಗ ಕೂಡಲಿ.
ಯವ್ವ ಯವ್ವ ನಾ ಹೆಂಗ ಬಾಳಲಿ, ಇಂಥ ಭಕ್ತರ ಕೂಡ ಹೆಂಗ ಬಾಳಲಿ. ಯವ್ವ ಯವ್ವ ನಾ ಹೆಂಗ ಬಾಳಲಿ, ಇಂಥ ಭಕ್ತರ ಕೂಡ ಹೆಂಗ ಬಾಳಲಿ.
ಯಾವ ಮಗಳ, ಇಲ್ಲಿ ಯಾರೋ ಸ್ವಾಮಿಗಳು ಸಾಧು ಬಂದಾರ, ನಿನ್ ಲಗ್ನ ಸ್ವಲ್ಪ ಕೇಳ್ಕೊಂಡ್ ಬರೋಣ ಬಾ ಬೇವು.
ಹೇಳಪ್ಪ. ಹೌದಪ್ಪ, ಮದ್ವಿ ಸಂಬಂಧ ಸಾಕ್ ಸಾಕಾಗೈತ್ ನನಗೂ. ಎಂದ ನನ್ನ ಮದುವೆ ಆಗುತ್ತೆ ಅದರ ಕೇಳ ಒಂದಿಟ್ಟು.
ಸ್ವಾಮಿಗಳ ಬಾಕಿ ವಾಚ್ಯಾಗೈತಿ, ಕೇಳ್ಸಾಕತ್ತೀರಲ್ಲ.
ಬರ್ರಿ ಭಕ್ತರ. ಹೊಟ್ಟಿ ಇವತ್ತ ಒಂದು ಭಕ್ತರ ಮನೆಗೆ ಊಟಕ್ಕೆ ಹೋಗಿದ್ದೆ, ನುಚ್ಚು ಮಜ್ಜಿಗೆ ಕುಡಿಸ್ಯಾರ.
ಹಾ,
ಸಾಕ್ ಸಾಕಂದ್ರು ಬೀಳಿಲ್ಲ, ಭಕ್ತರು ಹಾಕ್ಯಾರ, ಉಂಡಿವಿ. ಹೊಟ್ಟೆ ಒಂದು ಸ್ವಲ್ಪ ವಜ್ಜಾಗೈತಿ ಭಕ್ತ. ಭಕ್ತ ನಿಂದ ಏನು ಸಮಸ್ಯೆ ಹೇಳು ಭಕ್ತ, ಪರಿಹಾರ ಮಾಡುತ್ತೇವೆ.
ನಂದಿರ್ಲಿ ಉಂಡಾರ ಮನಿ ಜಂತಿ ನೋಡಿ ಅಪ್ಪ ಅಂದಟ್ಟು ಅವ್ರ ಜಂತಿ ಅದಾರ ನೋಡಿ ಅಪ್ಪ ಮಾತು ಉಂಡ ಉಂಡಾರ ಮನಿ ಜಂತಿ ನೋಡಿ ಬರ್ರಿ ಅಪ್ಪ.
ಅವ್ರೇನು ಓಯಪ್ಪ ಭಕ್ತ, ಇಲ್ಲಪ್ಪ ಜಂತಿ ನೋಡ್ಲಿಲ್ಲ ಅಂದ್ರೆ ನಮ್ಗೆ ಹೊಟ್ಟೆ ಉಂಡಿದ್ದ ಅನ್ನ ಅಗಳ ಆಗಂಗಿಲ್ಲಪ್ಪ ನಮ್ಗ.
ಸ್ವಾಮಿಗಳೇ, ನನ್ನ ಮಗಳು ಸ್ವಲ್ಪ ನೋಡ್ರಿ ಮಗಳದ್ದು.
ಲಗ್ನದ ನೀವು ಒಂದ್ ಸ್ವಲ್ಪ ಸರಿತ್ರೆ ನಾ ಅವ್ರದಿಟ್ಟು ನೋಡ್ತೀನಿ ನಾನು.
ಹಾ, ಲಗ್ನದ ಏನ್ ನೋಡ್ತೀರಿ
ಮಕಾರಿ ಅಪ್ಪ ಸ್ವಾಮಿಗಳ,
ಮಗಳ ತೋರ್ಸವಾಟು ಮಕ.
ನಿಮ್ಗೊಂದ್ ತಟ ಕೈ ಕೊಡ್ತೀರೇನು ಸ್ವಾಮಿಗಳ? ಮೊದಲ ಭಕ್ತ ಏನಿದು ಪಂಚರ್ ತಿದ್ದಿ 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 ಅಷ್ಟು ಕೈಯನ್ ರೇಖಿನ ಹೋಗ್ಯಾವಲ್ಲ. ಒಂದಕ್ ನಾಲ್ಕು ನಾಲ್ಕು ಪಂಚರ್ ಮಾಡ್ರಿ, ಏನಿದು?
ಏ, ನನ್ನ ಕೈ ನೋಡಬಾರ್ಲಿ, ನನ್ನ ಮಗಳ ಹಾಕಿ ಹಾಕಿನ ಕೈ ನೋಡು.
ಇಲ್ಲ, ತಂದಿದ್ರಾಗೂ ದೋಷ ಐತಿ ಭಕ್ತ. ಮೊದಲ ತಂದಿ ಕೈ ಸುದ್ದಿರ್ಬೇಕು, ಆಮ್ಯಾಗಿಂದ ಮಗಳ ಕೈ ನೋಡ್ತೀವಿ ಭಕ್ತ ನಾವು.
ಇದೊಂದು ನೋಡ್ಲಿ.
ಏ ಈ ಕೈ ಅದ ನಮಗ್ ತರಬೇಡ.
ನೋಡ್ಲಿ ನೋಡ್ಲಿ ನೋಡ್ಲಿ.
ಏ ಸರಿ ಸರಿ, ಸ್ವಾಮಿಗಳಿಗೆ ಹಂಗೆಲ್ಲ ಅಪಶಕುನ ಮಾಡಬಾರ್ದು ಮುಂಡೆದ್ದ. ಸರಿ, ಮಗಳನ್ನ ಕೈ ಕೊಡ ಅಂತೇಳು, ಕೈ ನೋಡ್ತೀವಿ ನಾವು ಮಗಳದು.
ಆ ಬಲಗೈ ಕೊಡ್ಲಿ ಎಡಗೈ ಕೊಡ್ಲಿ ರೀ.
ಏ ಎಡಗೈ ನಾವು ನೋಡಾಗಿಲ್ಲ ಸಿಸಳೆ, ನಮ್ಗೆ ಏನೇ ಇದ್ರು ಬಲಗೈ.
ಎಡಗೈನ ಕೊಡು ನೀನು. ಎಡಗೈ ಕೊಡು, ಎಡಗೈ ಬಾ. ದೂರ ಮೇ ಹಂಗ ನೋಡು, ಮುಟ್ಟಬೇಡ.
ಭಕ್ತ ಸ್ಪರ್ಶ ಆಗಲಿಲ್ಲ ಅಂದ್ರೆ ನಮ್ದು ಏನು ವರ್ಕೌಟ್ ಆಗಂಗಿಲ್ಲ.
ಹೌದಾ?
ಮೊದಲ ಕೈಗೆ ಸ್ಪರ್ಶ ಆಗ್ಬೇಕು ಭಕ್ತ, ಆ ನಂತರ ಗೊತ್ತಾಗತ್ತ ಭಕ್ತ.
ನೋಡು, ಈಗ ಸ್ಪರ್ಶ ಆಗೈತೆ ತಗೋ.
ಹೇ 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 ಹಂಗಿಲ್ಲ ಭಕ್ತ, ಇಲ್ಲ ಭಕ್ತ, ಏನೇ ಇದ್ರು ಅದೇ ಕೈನ ಸ್ಪರ್ಶ ಆಗ್ಬೇಕು ನಾವು. ಇಲ್ಲ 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 ಇಲ್ಲ,
ಅಪ್ಪ ನಿನಗೆಲ್ಲ ಗೊತ್ತಾಗಲ್ಲ, ನೀ ಹಿಂದಕ್ಕೆ ಸರಿ, ನಾ ಎಲ್ಲ ಕೊಡ್ತೀನಿ ಕೈನ.
ಕೈ ಕೊಡ್ತು, ಕೈ ಕೊಡು, ಬೇಡ, ದೂರ ಮೇಲೆ ಕೊಡು.
ಕೈ
ಸರಿ ಭಕ್ತ, ನೀನು ಸರಿ. ಹಾ, ಜಂಡು ಬಚ್ಚಿರಿ ಏನ್ ಕೈಗೆ ಎಷ್ಟು ಜುನು ಜುನು ಅನ್ನತ್ತು ಯಪ್ಪ.
ಏ ಹಿಂಗ್ಯಾಕ್ ತಿಕ್ಕಾಕತ್ರಿ ಅಂದ್ರೆ ಹೆಂಗಸರ್ ಕಂಡ್ರಿ ಇಲ್ಲ?
ಸ್ವಾಮಿಗಳ ಭಕ್ತ, ಸ್ವಾಮಿಗಳ ಕೈಯಾಗ ಕೈ ಕೊಟ್ಟಾಗ ಆ ತರ ಮಾಡಬಾರ್ದು ತಾಯಿ, ಅದು ನಿನಗೆ ಒಳ್ಳೇದಲ್ಲ.
ಹೌದ್ರಿ, ಆಯ್ತ್ರಿ.
ಹಾ
ಒಟ್ ನನ್ ಮದ್ವೆ ಆಗುತ್ತಿಲ್ಲ ನೋಡಿ ಹೇಳ್ಬಿಡ್ರಿ.
ತಾಯವ್ವ ನೋಡ್ತೀನಿ. ಹಾ
ಎತ್ತು ಬೇಡಪ್ಪ.
ಬಾಲೆ, ನಿನಗ ಒಂದು ಕಂಟಕ ಕಾಣ ಕಾದೈತಿ.
ಏನ್ರಿ ಅದು?
ನಿಮ್ಮಪ್ಪ ಸಾಯುವರೆಗೂ ನಿಂದು
ನಂದು
ನಿಂದು
ನಂದು
ಮದುವೆ ಆಗುದಿಲ್ಲ ಬಾಲೆ.
ಯಪ್ಪ ಏನ್ ಹೇಳಕತ್ತಾರ ಯಪ್ಪ ಇವ್ರು?
ದೊಡ್ಡ ಸಾವು ಹೇಳಕ್ಕೆ ನಿಂತಾಳ ಸ್ವಾಮಿ.
ಗುರುವೇ ನಿನ್ನಾಟ ಬಲ್ಲವ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ಯಾರ್ಯಾರು.
ಭಕ್ತ, ಈಗ ನೀನು ಒಳಗ ಹೋಗು. ನಿನ್ನ ಮಗಳನ್ನು ಮಡ್ಡಿಯಿಂದ ಗುಡ್ಡದ ಕಲ್ಲ ಮೇಲೆ ನಮ್ಮ ಗುರುಗಳು ಕೂತಿರ್ತಾರೆ. ನಿಮ್ಮ ಮಗಳನ್ನು ನಾವು ಅಲ್ಲಿ ಕರ್ಕೊಂಡೋಗಿ ಪೂಜೆ ಹೋಮ ಹವನ ಮಾಡಿಸಿ ಕರೆದುಕೊಂಡು ಬರುತ್ತೇವೆ.
ಅಲ್ಲಿ ಕರ್ಕೊಂಡ್ ಹೋದ್ರೆ ಎಲ್ಲಾ ಪರಿಹಾರನು ಬಗೆಹರ್ತೈತಲ್ರಿ?
ಎಲ್ಲ ಪರಿಹಾರ ಆಗತ್ತ ಬಾಲೆ.
ಆಕೆ ಹಾವು ಬಿಡ ಕರ್ಕೊಂಡಾಕ ಹಾವು
ಮಾವ
ಹಾವು.
ಕರ್ಕೊಂಡು ಹೋಗ್ತಾನ ಬಾಲೆ.
ತಾಯಿ, ಅದು ಹಾವು ಸಾಮಾನ್ಯ ಹಾವು ಅಲ್ಲ, ಒಂಬತ್ತು ಅಡಿ ಸರ್ಪ.
ಮತ್ತೆ ಎಂತ ಹಾವ್ರಿ ಅದು?
ಆ ಸರ್ಪ ನಮ್ಮನ್ನ ಸ್ಪರ್ಶ ಮಾಡಿದಾಗ ಮಾತ್ರ ನಿನ್ನ ಕಂಟಕ ಎಲ್ಲ ಪರಿಹಾರ ಆಗುತ್ತ ತಾಯಿ. ಮೊದಲ ಈ ಮುದಿ ಜೀವ ಅನ್ನೋದೈತಲ್ಲ, ಇದನ್ನ
ಅಂದ್ರ ಆ ಹಾವು ಕಚ್ಚಂಗಿಲ್ಲನ್ರಿ?
ಕಚ್ಚು ಹಾವು ಅಲ್ಲ ತಾಯಿ, ಅದು ಆಶೀರ್ವಾದ ಮಾಡೋ ಹಾವು.
ಅಂದ್ರ ಅಂದ್ರ ಆ ಹಾವಿಗೆ ಹಲ್ಲ ಇಲ್ಲನ್ರಿ?
ಹಲ್ಲು ಇಲ್ಲ ತಾಯಿ, ಕಿತ್ತು ಬಿಟ್ಟಿರ್ತೀವಿ ಹಲ್ಲು.
ಇವನಲ್ಲ ದೊಡ್ಡ ಅಲ್ಲ, ಅವ ಹಾಯಿ ಅಲ್ಲಿ ನೋಡ್ಬೇಕು.
ಈ ಮೊದಲ ಈ ನಿನ್ನ ಮುದಿ ಜೀವವನ್ನು ಬೇಗನೆ ಗೂಟಕ್ಕ ಬಡಿದು ನಾಲ್ಕು ಮಂದಿ ಮನಿ ಮುಂದೆ ನಿಂತು ಹೊಯ್ಕೊಳ್ಳೋಂಗ ಮಾಡಿದ್ರೆ ನಿನಗೆ ಒಳ್ಳೇದಾಗತ್ತ ತಾಯಿ.
ಅಲ್ರಿ, ಇದಕ್ಕೆ ಏನ್ರ ಪರಿಹಾರ ಇದ್ರ ಹೇಳ್ರಿ. ಪಾಪ ನಮ್ಮ ಅಪ್ಪನ್ ಬಿಟ್ಟು ಹೆಂಗ?
ಏನು ಮಾಡಕ್ಕಾಗಲ್ಲ ತಾಯಿ, ಹಂಗಚೇರಿ ಇದೆ ಅದು ಕಂಟಕದಲ್ಲಿ. ನಿನ್ನ ದೋಷ ಕಳಿಬೇಕಂದ್ರೆ ನಮ್ಮ ಗುಡ್ಡದ ಮೇಲೆ, ಗುಡ್ಡದ ಕಲ್ಲ ಮೇಲೆ ಕುಂತು ನಿನ್ನ ದೋಷವನ್ನು ಪರಿಹಾರ ಮಾಡಿಸಿಕೊಂಡು ಬರುತ್ತೇನೆ ತಾಯಿ. ತಂದೆಯನ್ನು ಮನೆಗೆ ಕಳಿಸು ತಾಯಿ. ನಂತರ ನಿನ್ನನ್ನು ಗುಡ್ಡದ ಮೇಲೆ ಹೋಗಿ ಕೂರಿಸಿ ನಿನ್ನ ಕಷ್ಟವನ್ನೆಲ್ಲ ಪರಿಹಾರ ಮಾಡಿಬಿಡ್ತೇನೆ.
ಅಪ್ಪ, ನೀ ಮುಂದ್ ಹೋಗ, ನಾ ನನ್ನ ಕಷ್ಟ ಎಲ್ಲ ಪರಿಹಾರ ಮಾಡ್ಕೊಂಡು ಬರ್ತೀನಿ.
ಆಯ್ತು ಮಗಳ, ದೊಡ್ಡ ಮುಗಿಸೊಂಬ. ಆ ಹಾ ಬಿಡ್ತಾನೋ ಮೂಲಿ ಬಿಡ್ತಾನ ನೋಡು ಸ್ವಾಮಿ.
ಇದ್ರ ಜೀವನ ಇದ್ರ ಜೀವನ ಪೂರ್ತಿ ಮುಂದೆ ಹೋಗುದ್ರಾಗನ ಬಂತ್ ನೋಡ ಹರಿದೋನಿಗೆ ಎಕ್ಲಿ ಬಾಲೆ.
ಅಲ್ರಿ, ಮತ್ ನನ್ ಮದುವೆ ಆಗುತ್ತೆ
ನೀನು ನನ್ನೊಂದಿಗೆ ಒಂದಿಷ್ಟು ನೃತ್ಯ ಮಾಡು. ಆ ನೃತ್ಯವನ್ನು ಮಾಡಿ ನಿನಗೆ ಸ್ವಾಮಿಗಳಿಂದ ಆಶೀರ್ವಾದ ಮಾಡಿಸುತ್ತೇನೆ.
ಕರೆನ ಆಗುತ್ತಲ್ರಿ?
ಲಗ್ನ ಗ್ಯಾರಂಟಿ ಮಾಡುತ್ತೇನೆ ನಿನಗೆ. ಹಾ.
ಹೌದಾ, ಬರ್ರಿ ಹಾಗಾದ್ರ.